ಬಂಡೂರು ಅಂದರೆ ಮಾಂಸಕ್ಕೆ ಇದರಷ್ಟು ಟೇಸ್ಟ್ ಯಾವುದೂ ಬರೋಲ್ಲ. ಹಂಗಾಗಿ ಬನ್ನೂರ್ಗೆ ಬೇಡಿಕೆ ಅನ್ನೋದು ಜಾಸ್ತಿ ಇರ್ತದೆ. ಕೋಳಿಯಲ್ಲಿ ಜಾಕ್ ಕೋಳಿ ಇದು ಭಾಳ ಟೇಸ್ಟ್ ಬಿಡ್ರಿ ಮಟನ್ ಬಗ್ಗೆ ಹೇಳ್ಬೇಕಂದ್ರೆ.
ಈಗ ನೀವು ಹಳ್ಳಿಕಾರಲ್ಲಿ ಹೆಂಗೆ ಸೆಲೆಕ್ಟ್ ಮಾಡ್ತೀರಾ, ಹಂಗೆ ಇದು ಬನ್ನೂರಲ್ಲಿ ಹೆಂಗೆ ಸೆಲೆಕ್ಟ್ ಮಾಡ್ತೀರಾ?
ಬನ್ನೂರಲ್ಲೂ ಇದು ಸೆಲೆಕ್ಟು ನಿಜಾನೇ.
ಹೇಗೆ ಅದು?
ನೋಡಿದ್ರೆ ಗೊತ್ತಾಯ್ತದೆ ನೋಡಿ, ನಮ್ಮ ನಾಟಿ ಕುರಿಗೂ ಬನ್ನೂರ್ಗೂ ವ್ಯತ್ಯಾಸ ಇರ್ತದೆ.
ಅಂದರೆ ಕ್ರಾಸ್ ಬರ್ತಾವೆ ಕೆಲವು, ಅವನ್ನ ಹೇಗೆ ಕಂಡುಹಿಡಿತೀವಿ?
ಇಲ್ಲ, ಇದು ಇದು ಪ್ಯೂರು.
ಅಲ್ಲ, ಇದು ಪ್ಯೂರು.
ಕ್ರಾಸ್ ಅಂದರೆ ಅವು ಸ್ವಲ್ಪ ದಪ್ಪ, ಕಾಲು ಕಂಬ ಎಲ್ಲನೂ ಅದೊಂಥರ. ಇದು ಇದು ಹಂಗಲ್ಲ, ಇದು ಭಾಳ ನೀಟು.
ಅಂದರೆ ಇದನ್ನ ಲಾಭಕ್ಕೋಸ್ಕರ ಸಾಕ್ಬೋದಾ?
ಲಾಭಕ್ಕೋಸ್ಕರನೇ ಇದನ್ನು ಮಾಡೋದು. ಅಂದರೆ ತಳಿನೂ ಹಂಗೆ, ಇದು ಎತ್ತರ ಬೆಳೆಯಲ್ಲ, ಆಗಲೇ ಬರ್ತವೆ. ಹಂಗಾಗಿ ಇದು ಕೆ ಜಿನೂ ಡಿಪೆಂಡಾಗಿ ಚೆನ್ನಾಗಿ ಬೆಳೀತದೆ ಇದು. ಇದ್ರ ಮಾಂಸ ನಮ್ಮ ನಾಟಿ ಕೋರಿಗೂ ಇದು ಮಟನ್ಗೂ ಸ್ವಲ್ಪ ವ್ಯತ್ಯಾಸ. ಇದು ಕಡಿಮೆ ತುಕ್ತದೆ, ಅದು ಸ್ವಲ್ಪ ಜಾಸ್ತಿ ತುಕ್ತದೆ. ಟೇಸ್ಟ್ ಹಂಗಿರ್ತದೆ.
ಈಗ ಒಂದು ಸಣ್ಣ ಮರಿ ಆದರೆ ಎರಡು ತಿಂಗಳು ಮೂರು ತಿಂಗಳದು ಅಲ್ಲಿಂದನೇ ಕುರಿ ಸ್ಟಾರ್ಟ್ ಮಾಡೋದಲ್ವಾ ಸರ್?
ಹಾಂ ಹಾಂ ಅದು ಎರಡು ಮೂರು ತಿಂಗಳು ಮರಿ ಅಂತಂದರೆ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಕಾಸ್ಟ್ಲಿನೇ.
ಈಗ ಇದು ಫೈನಲ್ ಈಗ ಎಷ್ಟು ವರ್ಷ ಸಾಕ್ಬೇಕು ಅದನ್ನ ತಂದು?
ಈ ಅದು ಏನಿಲ್ಲ, ವರ್ಷ ವರ್ಷ ಸಾಕ್ಬಿಟ್ರೆ ನೋಡಿ, ಇದು ಇನ್ನೂ ವರ್ಷ ಆಗಿಲ್ಲ ಇದಕ್ಕೆ,
ಎಂಟು ತಿಂಗಳು ಮರಿನಾ ಇದು?
ಎಂಟು ತಿಂಗಳು ಮರಿ ಇದು.
ನೀವು ಮೇಂಟೈನ್ ಏನು ಮಾಡ್ತೀರಾ? ಏನಾರು
ಮಾಮೂಲಿ ಈ ಶೇಮ್ ಇವಾಗ ಈ ಓರಿಗೆ ಏನು ಕೊಡ್ತೀವಿ ಇದ್ರಿಗೂ ಅದೇ ತಿಂಡಿಯೂ ಅಷ್ಟೇ. ಶೇ ಓರಿ ಕೊಟ್ಟ ತಿಂಡಿನೇ ಇವು ಕೊಡ್ತೀವಿ.
ಏನೇನು ಕೊಡ್ತೀರಾ ತಿಂಡಿ?
ಶ ಹಿಂಡಿ, ಬೂಸ, ಇದು ಜೋಳದ ನುಚ್ಚು, ಅಕ್ಕಿ ನುಚ್ಚು, ಗೋಧಿ, ಇವೆಲ್ಲ, ಈ ಕಡಲೆ ಒಟ್ಟು, ಇದು ಸೆಲೆಕ್ಷನ್ ಬೂಸ, ಹಿಂಗಾಗಿ ಇವೆಲ್ಲ ಕೊಟ್ಕೊಂಡು ಬರ್ತಾಯಿದ್ದೀವಿ.
ಮಾರ್ಕೆಟ್ ಹೆಂಗಿದೆ ಇದ್ರದ್ದು?
ಮ ಇದ್ರಿಗೆ ಬೇಡಿಕೆ ಜಾಸ್ತಿ. ಸಾಬ್ರ ಹಬ್ಬದಲ್ಲೇ ಇದ್ರಿಗೆ ಇರೋ ಬೇಡಿಕೆ ಯಾವುದೂ ಇಲ್ಲ, ಅಷ್ಟು ಬೇಡಿಕೆ ಇರ್ತದೆ.
ಈಗ ಮೂವತ್ತು ಸಾವಿರಕ್ಕೆ ತಂದರೆ ಮರಿನ ಎಷ್ಟು ಕೊಡ್ಬೋದು ನಾವು ಒಂದು ವರ್ಷ?
ಮೂವತ್ತು ಸಾವಿರ ತಂದರೆ ಮರಿ ಸುಮಾರು ಒಂದು ಎಪ್ಪತ್ತೆಂಬತ್ತು ತನಕ ಮಾರ್ಬಿಡ್ತದೆ. ಚೆನ್ನಾಗಿ ಮೈ ಕಟ್ಕೊಂಬಿಟ್ರೆ. ಸಾಕೋದ್ರ ಮೇಲೆ ಡಿಪೆಂಡ್ ಆಯ್ತದೆ ಅದು,
ಮಾಮೂಲಿ ಕುರಿ ಸಾಕೋಕ್ಕಿಂತ ಇದು ಪ್ರಾಫಿಟ್ ಇದೆಯಾ?
ಸಾಕಾಣಿಕೆ ಮೇಲೆ ಡಿಪೆಂಡು. ಯಾವುದೇ ಒಂದು ಪ್ರಾಣಿನೂ ಅಷ್ಟೇ. ಅಂದರೆ ಇದು ಸ್ವಲ್ಪ ಬೆಳವಣಿಗೆ ಹಂಗೆ ಆಯ್ತದೆ. ಇದು
ಈಗ ನೀವು ಅಂದರೆ ಬರೀ ಶೋಕ್, ನಿಮಗೂ ಪ್ರಾಫಿಟ್ ಲಾಭ ಸಿಗ್ತಾ ಇದೆಯಾ ಇಲ್ಲ ಶೋಕಿಗೋಸ್ಕರ ಸಾಕ್ತಾರದ?
ಸಿಗ್ತದೆ ಸಿಗ್ತದೆ ಶೋಕಿನೂ ಇರ್ತದೆ. ಈ ಓರಿ ಹತ್ರ ಇದ್ದಿದ್ದರೆ ಭಾಳ ಒಳ್ಳೆಯದು ಅಂತ ಹೇಳ್ತಾರೆ. ಏನೋ ನಮ್ಮ ಹಿಂದಿನ ಹಿರಿಯರೆಲ್ಲ ಹೇಳ್ತಾ ಬರೋರು. ಮನೆಯಲ್ಲೇ ನೋಡಿರಿ ಇದು ಬೆಳೆದಿರೋದು ಇದು. ಇದು ಮೈ ಕಟ್ಕೊಂಬಿಟ್ರೆ ಒಂದು ಅರವತ್ತೈದರಿಂದ ಎಂಬತ್ತು ತನಕ ಪ್ರಾಫಿಟ್ ಇರ್ತದೆ ಇದ್ರಲ್ಲಿ. ಸುಮ್ಮನೆ ಇರೋ
ಇದಕ್ಕೆ ಅಂದರೆ ಈಗ ಟೆಂಪ್ರೇಚರ್ ಆಗಲಿ ಎಲ್ಲಿ ಬೇಕಾದ್ರೂ ಸಾಕ್ಬೋದು. ಅಂದರೆ ತುಂಬ ಸೂಕ್ಷ್ಮ ಅಂತಾರೆ ಇದನ್ನ.
ಇಲ್ಲ, ಈಟಿಗೂ ಜಾಸ್ತಿ ಬಿಸಿಲಿಗೂ ಒಣಗಿದ್ರೂ ವ್ಯತ್ಯಾಸ ಆಯ್ತದೆ. ಸ್ವಲ್ಪ ಬಿಸಿಲು ಬೇಕು, ಬರೀ ನೆರಳಲ್ಲೇ ಬೆಳೆದ್ರೂ ಆ ಮಾಂಸ ಅಷ್ಟೊಂದು ಟೇಸ್ಟ್ ಇರೋಲ್ಲ. ಬಿಸಿಲಿಗೂ ಗಾಳಿಗೂ ಹೋಗ್ಬೇಕು, ಆದರೆ ಒಂದು ವಾತಾವರಣದಲ್ಲಿ ಬೆಳೆಸ್ಕೊಂಡು ಹೋಗ್ಬೇಕಷ್ಟೆ. ಈಗ ನೋಡಿರಿ, ಬೆಳಗ್ಗೆ ಬಿಟ್ಟು ಆಚೆ ಒಂದು ಹತ್ತು ಹನ್ನೊಂದು ಗಂಟೆ ತನಕ ಹೊರಗಡೆ ಇರ್ತವೆ, ಆಮೇಲೆ ಒಳಗಡೆ ಕಟ್ತೀವಿ. ಹಾಗಾಗಿ ಸ್ವಲ್ಪ ನೀಟಾಗಿ ನೋಡ್ಕೊತೀವಿ. ಬಂಡ ಕಟಿಂಗ್ ಮಾಡಿದ್ರೆ ಇದು ಭಾಳ ಇನ್ನೂ ಚೆನ್ನಾಗಿ ಕಾಣ್ತದೆ. ಆ ಟೈಪ್ ಮಾಡಬೇಕು.
ಒಂದ್ ಎರಡಲ್ಲಿಂದು ಹೋರಿ ಕರಿಗಿರೋ ಅಷ್ಟು ಎದುರು ಇದಲ್ಲ.
ಹೌದೌದು ಹೌದು ಹೌದು.
ಸಿಕ್ಕಾಪಟ್ಟೆ ಇವ ಬಂದು ಕೇಟಿದ್ದಂಗೆ, ಬಂದು ಕೇಟಾದ್ರೆ ತಪ್ಸ್ಕೋಬೋದು,
ಹಾಂ ಹಾಂ
ಇವು ತಪ್ಪಿಸ್ಕೊಳಕ್ಕಾಗಲ್ಲ,
ಇವು ತಪ್ಸ್ಕೊಳಕ್ಕಾಗಲ್ಲ. ಎರಡು ಮೂರು ವರ್ಷದಲ್ಲಿ ಎರಡು ಜೊತೆ ಇತ್ತು ಟಗರು.
ಹಾಂ.
ಲಾಸ್ಟ್ ಅವನು ಮೇಲೆ ಹತ್ಸಿ ಇಳಿಯೋಕ್ಕಾಗಿಲ್ಲ, ಗುದ್ಬಿಟ್ಟಿದ್ದ, ಆಚೆಗೆ ಬಂದು ಬಿದ್ದೋದ ಇದರಲ್ಲಿ ಲೈನಲ್ಲಿ.
ಪ್ರಾಣ ಹೋಗ್ಬಿಡ್ತೇನೆ ಅಂದ್ಕೊಂಡ್ವಿ.
ಅಂದ್ರೆ ಕೆಳಗೆಲ್ಲ ಸ್ಟ್ರೆಂತ್ ಜಾಸ್ತಿ ಇರುತ್ತೆ ಇವು.
ಸಿಕ್ಕಾಪಟ್ಟೆ ಇದು ತಲೆಯಲ್ಲಿ ಹೊಡೆದೈತಂದ್ರೆ.
ಹ್ಞೂ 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 ಹ್ಞೂ.
ಹ್ಮ್.